ದಿವಂಗತ ಪತ್ರಕರ್ತ ರವಿ ಬೆಳಗೆರೆ ಅವರ ಕೃತಿ ಹೇಳಿ ಹೋಗು ಕಾರಣ ಪುಸ್ತಕದ ನಕಲಿ ಪ್ರತಿಗಳು ಆನ್ಲೈನ್ನಲ್ಲಿ ಮಾರಾಟವಾಗುತ್ತಿರುವ ವಿಚಾರ ಭಾರೀ ಚರ್ಚೆಗೆ ಕಾರಣವಾಗಿದೆ. ಈ ಬಗ್ಗೆ ಅವರ ಪುತ್ರಿ ಭಾವನಾ ಬೆಳಗೆರೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಅಮೆಜಾನ್, ಫ್ಲಿಪ್ಕಾರ್ಟ್ ಮತ್ತು ಮೀಶೋ ವಿರುದ್ಧ ತಲಾ 1 ಕೋಟಿ ರೂಪಾಯಿ ಕೃತಿ ಚೌರ್ಯ ದೂರು ದಾಖಲಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಭಾವನಾ ಪ್ರಕಾಶನ್ ಪ್ರಕಟಿಸಿರುವ ಮೂಲ ಪುಸ್ತಕದ ಜೊತೆಗೆ ನಕಲಿ ಪ್ರತಿಗಳ ವ್ಯತ್ಯಾಸವನ್ನು ವಿವರಿಸಿ ಈ ಸಂಬಂಧ ಅವರು ಫೇಸ್ಬುಕ್ನಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಈ ಪ್ರಕರಣ ಇದೀಗ ಸಾಹಿತ್ಯ ವಲಯದಲ್ಲೂ ಗಂಭೀರ ಚರ್ಚೆಗೆ ಗ್ರಾಸವಾಗಿದೆ.
ವೀಕ್ಷಕರೇ, ಅತಿ ದುಃಖವಾದ, ದುಃಖಕ್ಕಿಂತ ಕೋಪ, ನನಗೆ ಎಷ್ಟು ಕೋಪ ಬರ್ತಾ ಇದೆ ಅಂತಂದರೆ, ನನ್ನ ತಂದೆ ಇರೋವರೆಗೂ ನಾವು ಕಾಪಾಡ್ಕೊಂಡು ಬಂದಿರುವಂಥ ಕ್ವಾಲಿಟಿ ಮತ್ತು ಬರಹ, ನಮ್ಮ ಪ್ರತಿಯೊಂದು ಒಂದು ಪುಸ್ತಕನ ನೀವು ಕೈಗೆತ್ಕೊಂಡ್ರಿ ಅಂತಂದರೆ ಅದಕ್ಕೆ ಸಿಗುವಂಥ ಕ್ಲಾರಿಟಿ ಆಗಿರಬಹುದು, ಅದರಲ್ಲಿ ಇದ್ದಂಥ ಪದಗಳು ಒಂದು ಚಾಪ್ಟರ್ ಕೂಡ ಎಲ್ಲೂ ಮಿಸ್ ಆಗದೆ, ಎಂಥದ್ದು ಒಂದು ತಪ್ಪಾಗದೆ, ಪ್ರೂಫಿಂದ ಹಿಡಿದು ಪ್ರತಿಯೊಂದೂ ನಾವು ಅದನ್ನು ಗಮನ ಇಟ್ಟು ಪ್ರಿಂಟ್ಗೆ ಅಂತ ಕಳಿಸ್ತೀವಿ, ಶ್ರಮ ಪಡ್ತೀವಿ. ಇದು ನಮ್ಮ ಪ್ರತಿ, ಹೇಳಿ ಹೋಗೋ ಕಾರಣ ಇದು ನಮ್ಮ ಪ್ರತಿ, ಭಾವನಾ ಪ್ರಕಾಶನದಿಂದ ಪ್ರಿಂಟ್ ಆಗುವಂಥ ಪುಸ್ತಕ. ನೀವು ನೋಡ್ಬೋದು ಇದ್ರದ್ದು ಕ್ವಾಲಿಟಿ ಹೇಗಿದೆ, ಯಾವ ಥರ ನಾವು ಮಾಡೋದು ಹೇಗಿದೆ ಅಂತ. ಇದೇ ಈಗ ನಾನು ಅಮೆಝಾನ್ನಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಇದನ್ನು ನಿಮಗೆ ತೋರಿಸ್ಬೇಕು ಅಂತಲೇ ನಾನು ಇದನ್ನು ಆರ್ಡ್ರ್ ಮಾಡಿದ್ದೀನಿ, ತೋರಿಸ್ತೀನಿ ಕೂಡ. ಎಂಥ ಗಲೀಜಾಗಿ ಮಾಡಿದ್ದಾರೆ, ಎಷ್ಟು ಅಸಹ್ಯವಾಗಿ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅವ್ರ ಮೇಲೆ ನಾನು ಅಮೆಝಾನ್ ಅವ್ರ ಮೇಲೆ, ಇದು ಅಮೆಝಾನ್ದು, ಅಮೆಝಾನ್ ಅವ್ರು ಮಾಡಿರೋ ಅಂಥದ್ದು ಸ್ಕ್ಯಾನ್ಡ್, ಇದು ಸ್ಕ್ಯಾನ್ ಕಾಪಿ, ಸ್ಕ್ಯಾನ್, ಇದಕ್ಕೂ ನಮ್ಮ ಪ್ರತಿಗೂ ಇರೋ ವ್ಯತ್ಯಾಸ ನೋಡಿ ನೀವು ಹೇಗಿದೆ ಅಂತ. ಇದನ್ನು ಅವರು 147 ರೂಪಾಯಿಗೆ ಮಾರ್ತಾ ಇದ್ದಾರೆ. ಅಮೆಝಾನ್ ಅವ್ರ ಮೇಲೆ ನಾನು 1 ಕೋಟಿ ಆಲ್ರೆಡಿ ಕೇಸ್ ಹಾಕೋದಕ್ಕೆ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಒಂದು ಅಮೆಝಾನ್ದು, ಇನ್ನೊಂದು ತೋರಿಸ್ತೀನಿ, ಇನ್ನೂ ಅಸಹ್ಯವಾಗಿದೆ, ಇನ್ನೂ ಅಂದರೆ ಇನ್ನೂ ಗಲೀಜು, ಇದನ್ನು ನೋಡೋಕ್ಕೂ ಆಗೋದಿಲ್ಲ. ಇದು ಹೇಳಿ ಹೋಗೋ ಕಾರಣದ ಇನ್ನೊಂದು ಪ್ರಿಂಟು ಫ್ಲಿಪ್ಕಾರ್ಟಲ್ಲಿ ಮಾರ್ತಾ ಇದ್ದಾರೆ. ಇದಕ್ಕೂ ಪ್ರತಿ ಅಷ್ಟೇ, 147 ರೂಪಾಯಿ. ಆನ್ಲೈನ್ ಮಾತ್ರ ಸಿಗುತ್ತೆ. ಇದ್ರದ್ದು ಕ್ವಾಲಿಟಿ ನೋಡಿ ಹೇಗಿದೆ ಅಂತ, ನಮ್ಮ ಪ್ರತಿ ನೋಡಿ ಹೇಗಿದೆ ಅಂತ. ಇದಕ್ಕೂ ಇದಕ್ಕೂ ಈ ಅಜಗಜಾಂತರ ವ್ಯತ್ಯಾಸ. ಇದನ್ನ ನೋಡಿ, ಇದನ್ನ ನೋಡಿ. ಇದ್ರ ಜೊತೆಗೆ ತೋರಿಸ್ತಾ ಇದ್ದೀನಿ ಇನ್ನೊಂದು ಮೀಶೋ ಅಂತೆ, ಅದೊಂದು ಆ್ಯಪು, ಅದನ್ನ ಈ ಥರ ಮಾಡಿಟ್ಟಿದ್ದಾರೆ. ಅದ್ರ ಒಳಗಡೆ ನೋಡಿ ಹೇಗಿದೆ ಹೇಗಿದೆ ನೋಡಿ ಅದರದ್ದು. ಇದನ್ನು ನೋಡಿದಾಗ ಎಲ್ಲೆಲ್ಲಿಂದ ರಕ್ತ ಕುದೀತಾ ಇದೆ ನನಗೆ ಅಂತಂದರೆ, ಇದನ್ನು ನಾನು ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಈ ಮೂರು ಫ್ಲಿಪ್ಕಾರ್ಟ್ ಆಗ್ಬೋದು, ಅಮೆಝಾನ್ ಆಗ್ಬೋದು, ಮೀಶೋ ಆಗ್ಬೋದು, ಮೂರು ಆನ್ಲೈನ್ ವೆಬ್ಸೈಟಿಗೆ ನಾನು ಆಲ್ರೆಡಿ ಒಂದೊಂದು ಕೋಟಿ ಮೊತ್ತನ ನಾನು ಕೇಸ್ ಹಾಕ್ತಾ ಇದ್ದೀನಿ. ಮೂರು ಜನ, ಮೂರು ಇದು ಏನು ಫ್ಲಿಪ್ಕಾರ್ಟು, ಅಮೆಝಾನು ಮತ್ತು ಮೀಶೋ ಏನಿದೆ ಅವರು ಇದನ್ನು ಫೇಸ್ ಮಾಡಲೇಬೇಕಾಗತ್ತೆ. How can they sell it? ಹೆಂಗೆ ಮಾರ್ತಾರೆ ಅವರು ನಾನು ನಮ್ಮ ಪ್ರತಿನ ಈ ಥರ ಮಾಡಿ ಅಂತ ಹೇಳಿ ಜನಕ್ಕೆ ಏನು ಅನಿಸುತ್ತೆ ಅಂತಂದರೆ, ನಮ್ಮ ತಂದೆಯವರು ತೀರ್ ಹೋದ್ಮೇಲೆ ನಾವಿಂಥ ಗಿಮಿಕ್ಗಳು ಮಾಡಿಕೊಂಡು, ನಾವಿಂಥ ಶೋಗಳು ಮಾಡಿಕೊಂಡು, ಇಷ್ಟಿಷ್ಟೇ ದುಡ್ಡುಗೋಸ್ಕರ ನಮ್ಮ ತಂದೆ ಹೆಸರು ಹಾಳು ಮಾಡಬೇಕು ಅಂತ ನಾನು ಇಲ್ಲಿ ಕೂತ್ಕೊಂಡಿರೋದು. ನಾನೇನು ಮಾಡ್ತಾ ಇದ್ದೀನಿ ಇಲ್ಲಿ ಕೂತ್ಕೊಂಡು ಇವ್ರನ್ನೆಲ್ಲ ಸುಮ್ಮನೆ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಇದಕ್ಕೆ ಏನು ಪರಿಹಾರ ಆಗಬೇಕು ಅದು ಆಗೇ ತೀರಬೇಕು. ನಾನು ಅದನ್ನು ಅಲ್ಲಿ ಆಗೋವರೆಗೂ ನಾನು ಬಿಡೋದಿಲ್ಲ. ಇದನ್ನು ನಾನು ಎಲ್ಲ ಕೋರ್ಟ್ ಮಟ್ಟದವರೆಗೂ ನಾನು ತೊಗೊಂಡು ಹೋಗೇ ಹೋಗ್ತಾ ಇದ್ದೀನಿ. ನಾನು ಇದಕ್ಕೆ ಏನು ಉತ್ತರ ನನಗೆ ಸಿಗಬೇಕು, ಇದಕ್ಕೇನು ನ್ಯಾಯ ನನಗೆ ಸಿಗಬೇಕು, ಅದಕ್ಕೆ ನನಗೆ ಸಿಗಲೇಬೇಕು. ಇದನ್ನು ನಾನು ಒಪ್ಪೋದಿಲ್ಲ. ನನಗಿಷ್ಟು ಕೋಪ ಬರ್ತಾ ಇದೆ. ನೀವು ಏನು ಅನ್ಕೊಳ್ತೀರಿ, ರವಿ ಬೆಳಗೆರೆ ಅವರ ನಂತರ ಭಾವನಾ ಪ್ರಕಾಶನದಿಂದ ಅಥವಾ ನಾನು ಇಂಥ ಕೆಲಸನ, ಇಂಥ ಕೆಟ್ಟ ಕೆಲಸನ ಮಾಡ್ತಾ ಕೂತ್ಕೊಂಡಿದ್ದೀನಿ ಅಂತಾನೆ ನೀವು ಅನ್ಕೊಂತೀರಿ. ನಿಮ್ಗೆ ಗೊತ್ತಿಲ್ಲದೆ ನೀವು ಅಮಾಯಕರು, ನೀವು ಆರ್ಡ್ರ್ ಮಾಡ್ತೀರಿ, ನಿಮ್ಮ ಮನೆಗೆ ನಿಮ್ಮ ಡೋರ್ಗೆ ಇದು ಬಂದು ನಿಮ್ಗೆ ಸೇರುತ್ತೆ. ನಿಮ್ಮ ಕೈಗೆ ಸೇರಿದಾಗ ನಿಮ್ಗೇನು ಅನ್ಸುತ್ತೆ, ಭಾವನಾ ಬೆಳಗೆರೆ ಮಾಡಿದ್ಲು ಇದನ್ನ, ಭಾವನಾ ಬೆಳಗೆರೆ ಹಾಕಿದ್ಲು ಇದನ್ನ, ಭಾವನಾ ಬೆಳಗೆರೆ ಇಂಥ ಕೆಲಸ ಮಾಡಿಟ್ಟಿದ್ದಾಳೆ ಅಂತ ಹೇಳಿ ನನ್ನ ಮೇಲೆ ಬರುತ್ತೆ ಆರೋಪ, ನಮ್ಮ ಭಾವನಾ ಪ್ರಕಾಶನದ ಮೇಲೆ ಬರುತ್ತೆ ಆರೋಪ. ಇದನ್ನು ನಾನು ಹೆಂಗೆ ಒಪ್ಪಲಿ ನೀವೇ ಹೇಳಿ. ಇದನ್ನು ನಾನು ಎಲ್ಲೂ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಆಗಲೇ ನಾನು ವಕೀಲರನ್ನ ಸಂಪರ್ಕಿಸಿದ್ದೀನಿ, ಇಲ್ಲ ಆಲ್ರೆಡಿ ನಾನು ರೆಡಿ ಇಟ್ಕೊಂಡಿದ್ದೀನಿ ಅವ್ರಿಗೆ ತಲುಪಿಸೋದಕ್ಕೆ. ಅತಿ ಶೀಘ್ರದಲ್ಲಿ ಈ ಮೂರು ವೆಬ್ಸೈಟ್ಗಳಿಗೆ ಏನಂತೀರಿ, ಖರೀದಿ ಮಾಡುವಂಥ ವೆಬ್ಸೈಟ್ಗಳಿಗೆ ನಾನು ಇದನ್ನು ಅವ್ರ ಮೇಲೆ ಕೇಸ್ ಹಾಕ್ತೀನಿ. ಇದಕ್ಕೆ ನನಗೆ ಉತ್ತರ ಕೊಡಲೇಬೇಕು. ಯಾವ ಇದನ್ನು ಪ್ರಿಂಟ್ ಮಾಡ್ತಾ ಇದ್ದಾನೆ, ಯಾವನ್ ಇದನ್ನು ಸೆಲ್ ಮಾಡ್ತಾ ಇದ್ದಾನೆ, ಅವರ ಅಮೆಝಾನ್ಗಾಗ್ಬೋದು, ಫ್ಲಿಪ್ಕಾರ್ಟ್ಗಾಗ್ಬೋದು ಅಥವಾ ಮೀಶೋಗಾಗ್ಬೋದು, ಯಾವನ್ ಮಾಡ್ತಾ ಇದ್ದಾನೆ ಅನ್ನೋದನ್ನು ನಾನು ಪತ್ತೆ ಹಚ್ಚೋವರೆಗೂ ಇದನ್ನು ಬಿಡೋದಿಲ್ಲ. ಒಂದು. ಇನ್ನೊಂದು, ಈ ಅವ್ರನ್ನ ಹಿಡಿದ್ರೆ ಯಾರು ಇವ್ರಿಗೆ ಸಪ್ಲೈ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವರೇ ಬಾಯಿ ಬಿಡ್ತಾರೆ. ನಾನು ಅವ್ರನ್ನ ಬೀದಿಗೆ ಎಳ್ಕೊಂಡು ಬರ್ತೀನಿ, ಅವ್ರನ್ನ ನಾನು ಕೋರ್ಟ್ ಕಟ್ಟೆಯಲ್ಲಿ ನಿಲ್ಲಿಸೇ ನಿಲ್ಲಿಸ್ತೀನಿ. ನಾನು ಇದಕ್ಕೆ ನ್ಯಾಯ ಕೇಳೇ ಕೇಳ್ತೀನಿ. ಇದನ್ನು ನೀವು ದಯವಿಟ್ಟು ನಾನು ಮಾಡ್ತಾ ಇದ್ದೀನಿ, ನನ್ನ ಕಡೆಯಿಂದ ಆಗ್ತಾ ಇರೋವಂಥ ಪ್ರಿಂಟ್ಗಳು ಅಂತ ದಯವಿಟ್ಟು ನೀವು ಆನ್ಲೈನಲ್ಲಿ ಖರೀದಿ ಮಾಡಬೇಡಿ. ಇದನ್ನು ಏನೇ ಇದ್ದರೂ 350 ರೂಪಾಯಲ್ಲಿ ನಿಮಗೆ ಆನ್ಲೈನಲ್ಲಿ ಸಿಗೋವಂಥ ಪ್ರತಿಗಳು ನಮ್ಮ ಪ್ರತಿಗಳು, ನಮ್ಮ ಭಾವನಾ ಪ್ರಕಾಶನ ಪ್ರತಿಗಳು ಆನ್ಲೈನಲ್ಲಿ ಸಿಗೋ ಅಂಥದ್ದು, ಅಂದರೆ ಇ-ಕಾಮಲ್ಲಿ ಸಿಗೋ ಅಂಥದ್ದು. ಇದೆಲ್ಲವುದು ನಕಲಿ, ಇದೆಲ್ಲವುದು ಯಾವುದು ನಮ್ಮದಲ್ಲ, ನಮ್ಮ ಇದಕ್ಕೆ ಹೋಲಿಕೆನೇ ಇಲ್ಲ. ಕಡಿಮೆ ಆಯಿತು, ನಮಗೆ ದುಡ್ಡು ಕಡಿಮೆ ಆಯಿತು, ತೊಗೊಳ್ತೀವಿ ಓದ್ತೀವಿ ಅಂತಂದರೆ ಚಾಪ್ಟರ್ಗಳೇ ಇಲ್ಲ ಇದರಲ್ಲಿ. ಇವಾಗ ಆಲ್ರೆಡಿ ಬರೀ ಹೇಳಿ ಹೋಗೋ ಕಾರಣ ಮಾತ್ರ ನನ್ನ ಕೈಗೆ ಸಿಕ್ಕಿದೆ. ಆಲ್ರೆಡಿ ಮಾಂಡವಿ ಹೆಸರು ಹಾರಾಡ್ತಾ ಇದೆ, ಹಿಮಾಲಯನ್ ಬ್ಲೆಂಡರ್ ಅನ್ನೋ ಪುಸ್ತಕ ಕೂಡ ಓಡಾಡ್ತಾ ಇದೆ. ಏನಂತ ತಮಾಷೆ ಆಡ್ತಾ ಇದ್ದೀರಾ ಇಲ್ಲಿ? ನೀವೇನು ಅನ್ಕೊಂಡ್ಬಿಟ್ಟಿದ್ದೀರಾ? ಏನು ಬರವಣಿಗೆಗೆ, ಕೃತಿಗೆ, ಅದರದ್ದು ಒಂದು ಶ್ರಮಕ್ಕೆ ಬೆಲೆ ಇಲ್ಲ ಅಂತ ಅನ್ಕೊಂಡಿದ್ದೀರಾ? ಇದು ನಮ್ಮದು, ಇದು ನಂದು, ಇದನ್ನು ನಮ್ಮಪ್ಪ ಶ್ರಮಪಟ್ಟು ಬರೆದಿರೋಂಥ ಪುಸ್ತಕನ ಈ ಥರ ಮಾಡಿಟ್ಟು ಕೂರಿಸಿದ್ದೀರಾ ನೀವು ಅಂತಂದರೆ ಇದನ್ನು ಹೆಂಗ್ರಿ ಒಪ್ಲಿ ನಾನು? ನಾನು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ನನಗೆ ನ್ಯಾಯ ಬೇಕೇ ಬೇಕು. ಅದು ಎಲ್ಲೇನು ಮಾಡಬೇಕು, ಯಾವ ಮೆಟ್ಲು ಏರಬೇಕು, ನಾನು ಆ ಮೆಟ್ಲು ಏರೇ ಏರ್ತೀನಿ. ಇದನ್ನು ಆದಷ್ಟು ಮಾಡ್ದವನನ್ನು ನಾನು ಬೀದಿಗೆ ತಂದು ತಂದು ನಿಲ್ಲಿಸೇ ನಿಲ್ಲಿಸ್ತೀನಿ, ನಿಮ್ಮ ಮುಂದೆ ಬಂದು ನಿಲ್ಲಿಸ್ತೀನಿ. ನನ್ನ ಯಾರೂ ದಯವಿಟ್ಟು ಬೈಕೋಬೇಡಿ. ಈ ಆನ್ಲೈನ್ನ ಖರೀದಿ ಮಾಡೋಕ್ಕಿಂತ ಮುಂಚೆ ₹147 ಅನ್ನೋದು ಏನಿದೆ ಅದು ಮೋಸದ್ದು, ಅದು ನಮ್ಮದಲ್ಲ, ನಮ್ಮ ಪ್ರಕಾಶನದ ಅಲ್ವೇ ಅಲ್ಲ. ಅದನ್ನು ಖರೀದಿ ಮಾಡಬೇಡಿ. ಅದರಲ್ಲಿ 4-5 ಚಾಪ್ಟರ್ಗಳು ಎಗರು ಹೋಗಿದ್ದಾವೆ. ನೀವು ಅದನ್ನು ನೀವೇನಾದರೂ ತೊಗೊಂಡು ನಮ್ಮನ್ನು ಬೈಕೊಂಡ್ರೆ ತಪ್ಪು ನಿಮ್ಮದು, ನಮ್ಮದಲ್ಲ.